ಅವನು ವಿನಾಯಕ್ ಅಂತ, Vijayapura ಪೊಲೀಸ್ ಸ್ಟೇಷನ್ ಗಾಂಧಿ ಚೌಕ. ನನಗೆ ಒಂದು ನಂಬಿಸಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿ ನಂತರ ನಂಬಿಸಿ ಮೋಸವನ್ನು ಮಾಡಿದ್ದಾನೆ. ಮದುವೆ ಆಗ್ತೀನಂತ ಹೇಳಿದ, ಮದುವೆಯೂ ಆಗಿಲ್ಲ. ಬಲವಂತವಾಗಿ ಅತ್ಯಾಚಾರವನ್ನೆಲ್ಲ ಮಾಡಿದ್ದಾನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿ ಒಂದು ಹೆಣ್ಣಿಗೆ ಈ ಥರ ಮಾಡಿದಾಗ ನಂಗೆ ನ್ಯಾಯ ಬೇಕು.
ಯಾವ ರೀತಿ ಸಂಪರ್ಕ ಬೆಳೀತು ನಿಮ್ಮದು, ಹೆಂಗೆ?
ಇನ್ಸ್ಟಾಗ್ರಾಮ್ದಲ್ಲಿ ಎಲ್ಲ ಮೆಸೇಜ್ ಮೂಲಕ ಪರಿಚಯ ಆದ ನಂತರ ಪ್ರೀತಿ ಪ್ರೇಮ ಎಲ್ಲ ಮಾಡ್ಕೊಂಡಿದ್ದಾನೆ ಸರ್.
ಹಾಂ ಹಾಂ ದೈಹಿಕ ಸಂಪರ್ಕ ಕೂಡ ಮಾಡಿದ್ದಾರೆ?
ಹಾಂ, ಎಲ್ಲ ಮಾಡಿದ್ದಾನೆ, ಎಲ್ಲ ಕಡೆ ಕರ್ಕೊಂಡು ಆಡಿದ್ದಾನೆ, ಸುತ್ತಾಡಿದ್ದಾನೆ.
ಹಾಂ ಹಾಂ
ಹಾಂ, ಎಲ್ಲ ಓಡಾಡಿದ್ದಾನೆ ಸರ್.
ಹಾಂ ಹಾಂ ಈಗೇನಂತ ಇದ್ದಾರೆ ಮದುವೆ ಆಗಂತ?
ಈಗ ಮದುವೆ ಅವ್ನು ಫೋನ್ ಆಫ್ ಮಾಡಿದ್ದಾನೆ ಇವಾಗೆಲ್ಲ.
ಹಾಂ ಹಾಂ ಎಷ್ಟು ತಿಂಗಳಿಂದ?
ಹಾಂ, ಎಲ್ಲ ಫೋನ್ ಆಫ್ ಮಾಡಿದ್ದಾನೆ. ಈಗ ಒಂದು 25 ದಿನ ಆಯ್ತು ಸರ್.
ಹಾಂ ಹಾಂ ನೀವೀಗ FIR ಮಾಡಿದ್ರಿ?
ಹಾಂ. ಹಾಂ, FIR ಮಾಡಿದೆ ನಿನ್ನೆ.
ಏನಂತ ಹೇಳಿ ಮಾಡಿದ್ರಿ?
ನನಗೆ ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾನೆ, ರೇಪ್ ಕೇಸ್ ಅಂತ ನಿನ್ನೆ ನೈಟು 2 ಗಂಟೆ ಕೊಟ್ಟಿದ್ದಾನೆ.
ಹಾಂ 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 ಈ ರೀತಿ ಮದುವೆ ಆಗಂತ ವಂಚಿಸಿದಾರೆ ನಿಮ್ಗೆ?
ಹಾಂ, ಒಂದು
ಹ್ಞೂ ಹ್ಞೂ ಯಾವ ಪೊಲೀಸ್ ಸ್ಟೇಷನ್ ಮಾಡಿದ್ರಿ?
ಗಾಂಧಿ ಚೌಕ್.
ಮಹಿಳಾ ಪೊಲೀಸ್ ಸ್ಟೇಷನ್.
ಮಹಿಳಾ ಪೊಲೀಸ್.
ಓಕೆ.